KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಕಟ್ಟುವಂತಹ ಪೈಪೋಟಿ ಆನ ಕೂಡಲೇ ನಂಗೆ
ಇನ್ನೊಂದು ಅಲ್ಲಿಂದ ಇದನ್ನ ಇನ್ನೊಂದು ಬಂದ ಇಲ್ಲಿಂದ ಕೊಟ್ಟು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9019531182.
ನಂಗಡ ನೆಕ್ಸ್ಟ್ ಪಾರ್ಟಿಸಿಪೆಂಟ್ ಚಾಲೆ ಕಟ್ಟಿನುಂಡು. ಐಂಗಕ್ಕೆ ಉರಿದುಂಚುಡೊಕ್ಕೆ ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮೂಲಕ ಜೋರಾಗಿ ಚಪ್ಪಾಳೆ ಬಾತೆಂಗ ಐಂಗೂ ಇನ್ನೂರು ಇಂಟ್ರೆಸ್ಟ್ ಪಪ್ಪ ಏನನ್ನ ಪುನಃ ಕೊಟ್ಟೊಂಡು ಒಂದೇನು. ಮುಡುವಂಡ ಪ್ರಸಾದ್ ರಂಗ, ದಯವಿಟ್ಟು ನಿಂಗ ರೂಲ್ಸ್ ತುಳಿ. ಹೊನ್ನಿಪ್ಪನ ಹೊನ್ನಿಂಗಡ ಅಶ್ವಿನಿ ರಾಬಿನ್.
Come on, come on, come on, Ashwini. Very good. Atul, Atul. Finally, it's about to be done. Beautiful. Ashwini, super. ಚುಪ್ಪಿ ಚುಪ್ಪಿ ಮಕ್ಕ, ಚುಮ್ಮಣಿ ಮಕ್ಕ ಅಣ್ಣಿಂಡು. ಅದೆಲ್ಲ ದಾಟಿತ್ತು ಈಗ ಚಾಲ ಕಟ್ಟುವ ಪರಿಣಿತನೇ ಬಂದಿತ್ತು ಕೈಯಾಡಿನುಂಡು. ದಯವಿಟ್ಟು ಜೋರಾಗಿ ಚಪ್ಪಾಳೆ ಬರಡು. ಚಪ್ಪಾಳೆ.
ವಿಡಿಯೋ ಮಾಡಕ್ಕೆ.
ನೆಕ್ಸ್ಟ್ ಬಾರ ರೆಡಿ ಆಯ್ತಾ? ಒಟ್ಟು ಚಿರಟ ಕಲ್ತಿದ್ದಾರೆ ದುಡ್ಡಿಲ್ಲಿ.
ಇನ್ನು ದಾಕೆಂಗಿ ಈ ಕಳಿ ಕೂಡಿಯಾಡಕ್ಕೆ ಖುಷಿ ಉಂಡೆಂಗಿ ದಯವಿಟ್ಟು ಮಿನ್ನೆಕ್ ಬಂದು ಬೆರಿಯ ಒಮ್ಮ ಪೆಪ್ಪೆದತ್ನ ನೋಂದಾಯಿಸಿಕೊಂಡು ಒಳ್ಳೆಯ ಮನವಿ. ಎಲ್ಲಗಳ ಕಾರಣಕ್ಕೆ ಸಮಯದ ಅಭಾವ ಬಾರಿ ಉಂಡು. ದಯವಿಟ್ಟು ಖುಷಿ ಉಂಡೆಂಗಿ ಇಲ್ಲೆಂಗಿ ನಂಗ ಮಿಂಜತ್ರ ಕಳಿಕು ಏರ್ಪಾಡು ಮಾಡೋದು.
ನೆಕ್ಸ್ಟ್.
ನೆಕ್ಸ್ಟ್ ಸಂಗೀತ.
ನೋಡ್ರಿ, ನಂಗಡ ಕೊಲ್ಲುಕಾನ ಈಗ ಅಳಿತು ಎಂತ ಅಣ್ಣಚೆಂಗಿ ಈ ಕಳಿಕೂಟ ಆನ ಕೂಡಲೇ, ಈ ಚಾಲೆ ಕಟ್ಟುವಂತಹ ಪೈಪೋಟಿ ಆನ ಕೂಡಲೇ ನಂಗಕ್ಕೆ ಕೀದತ್ತ ಸಭಾಂಗಣತ್ತು ಆಯುಧ ಪೂಜೆರ ಏರ್ಪಾಟು ಮಾಡಿದ್ದು. ದಯವಿಟ್ಟು ಎಲ್ಲರೂ ಅಲ್ಲಿಗೆ ಬರಲು. ಆನ ಪಿನ್ನ ನಂಗ ನಂಗಡ ಈ ಕಳಿಕೂಟತ್ನ ಮಿಂಜಕ್ಕೆ ನಡ್ತುವ. ದಯವಿಟ್ಟು ಕೋಟೋಳಿ, ಇದಾನ ಕೂಡಲೇ ಆಯುಧ ಪೂಜೆ. ಎಲ್ಲರೂ ಅಡಿಯುಳ್ಳಂತಹ ಸಭಾಬಾಳಿಗೆ ಪೋಡು.
ಇದನ್ನ ಚಾಲನೆ ಎಲ್ಲೇ ಕೊಟ್ಕೊಂಡು ಅಂತ ಕಾಟಿ ತಪ್ಪಿ ಪ್ರತಿಯೊಬ್ಬರು ಚಾಯ್ತಿ ನೋಡ್ಕೊಳ್ಳಿ. ನೆಕ್ಸ್ಟ್ ಫಂಕ್ಷನ್ ನಿಗಳೇ ಕೊಟ್ಟಿರೋದು. ಎಲ್ಲ ಚಾಯ್ತಿ ನೋಡ್ಕೊಳ್ಳಿ. ಅದನ್ನೇ ಈ ಜರಿ ಇನ್ನೇ ಇರೋದು. ಈ ಓಪನ್ ಭಾಗ ಆ ಸೈಡ್ ಇರೋದು, ಲೆಫ್ಟ್‌ಗೆ. ನೋಡಿ, ಮುಂಡಿ ಕಾಲ್ರ ಇಲ್ಲಿಗೆ ಇರೋದು. ಪ್ರತಿಯೊಬ್ಬರು ನೋಡ್ಕೊಳ್ಳಿ, ಈ ಜರಿ ಇಲ್ಲಿ, ಈ ಕುಚ್ಚಿ ಇಲ್ಲಿಗೆ ಇರೋದು. ಅಲ್ಲಿ ಇದನ್ನ ಇನ್ನೇ ಎಳ್ಕೊಂಡ್ರೆ ಇಲ್ಲಿ ಇನ್ನೇ ಫೋಲ್ಡ್ ಮಾಡೋಣ. ನೋಡಿ, ಇನ್ನೇ ಫೋಲ್ಡ್ ಮಾಡೋಣ. ಅಲ್ಲಿಂದ ಕರೆಕ್ಟ್ ಆಗಿ ಇದನ್ನೇ ಸುತ್ತಿ ಬಂದಂತೆ ಇದು ಕರೆಕ್ಟ್ ಕವರ್ ಆಪನಕ್ಕೆ ಇನ್ನೇ ಎಳ್ಕೊಳ್ಳೋದು. ಇನ್ನೇ ಅಲ್ಲಿಂದ ಇದನ್ನ ಇನ್ನೆಡ್ತಿದ್ದಾಗ ಬಂದ ಎಡ್ತ ಕೈಗೆ ಇದನ್ನ ಕೊಟ್ಕೊಳ್ಳೋದು. ಇದನ್ನ ಸುತ್ತಿಯ ಬಂತ ಅನ್ನೋದು ಈ ಸೈಡ್ ಇಂದ ಪುಡ್ಚಂಡು ಈ ಕೈನ ಬ್ಯಾಕ್ ಆಗಿ ಸೊಂಟಕ್ಕೆ ಇನ್ನೇ ಕೊಟ್ಕೊಂಡು ಇದನ್ನ ಟೈಟ್ ಮಾಡೋದು. ಟೈಟ್ ಮಾಡಿ ನಾನು ಇದನ್ನ ಇಲ್ಲಿ ಫೋಲ್ಡ್ ಮಾಡೋದು. ನೋಡಿ, ಇಲ್ಲಿ ಪುಡ್ಚಂಡ ಈಗ ಸೆಂಟರ್ ಭಾಗದಿಂದ ಪುಡ್ಚಂಡು ಇದನ್ನ ಇನ್ನೇ ಫೋಲ್ಡ್ ಮಾಡಿ ಹೋಗುದು. ಇನ್ನ ಫೋಲ್ಡ್ ಮಾಡಿದ್ದು ಇದು ಉಂಟಲ್ಲ, ಈ ಭಾಗದ ಇಲ್ಲಿಗೆ ಎತ್ತುದ. ಈ ಭಾಗತ್ನ ಇನ್ನೇ ಪುಡ್ಚಂಡು, ಇನ್ನೇ ಪುಡ್ಚಂಡು ಇದನ್ನ ಇಲ್ಲಿ ಕರೆಕ್ಟ್ ಟೈಟ್ ಪುಡ್ಚಂಡು ಈ ಭಾಗತ್ನ ಇನ್ನ ಪ್ರೆಸ್ ಮಾಡೋದು, ಇನ್ನ ಒಳಗೆ ಬಿಟ್ಟು ಅಕ್ಕ ಅದು ಇನ್ನೇ ಬಂತು. ಅಲ್ಲಿಂದ ಈ ಭಾಗ ಉಂಟಲ್ಲ, ಇದೆಕ್ಕೂ ಅಡಿಕಿರೋಡು, ಇದು ಆ ಕುಚ್ಚು ಪಡಿಕಿರೋಡು. ಇದು ಕ್ಯಾಲೆ ಸುತ್ತೋ ಪದ್ಧತಿ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.